Hey guys, welcome back to my channel Pallavi Rajkumar ಚಾನಲ್ಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನಿವತ್ತು ನನ್ನ ಗಂಡನ ಮನೆ ವ್ಲಾಗ್ ಮಾಡ್ತಾ ಇದ್ದೀನಿ. ದೇವಸ್ಥಾನ opening ಇದೆ, ಅದಕ್ಕೆ ಕ್ಲೀನ್ ಮಾಡೋಕ್ಕೆ ಅಂತ ಬಂದಿದ್ದೀವಿ. ನಮ್ಮ ಅತ್ತೆ ಇವಾಗ ಹುಷಾರಿಲ್ಲ, ಅವ್ರ ಮಗಳು ಮನೇಲಿದ್ದಾರೆ. ಇನ್ನೆರಡು ದಿನದಲ್ಲಿ ದೇವ್ ದೇವಸ್ಥಾನ opening ಇದೆ ಇಲ್ಲಿ ನಮ್ಮೂರಲ್ಲಿ, ನಮ್ಮ ಗಂಡನ ಮನೆಯಲ್ಲಿ. ಅದಕ್ಕೆ ಮನೆ cleaning ಮಾಡೋಕ್ಕೆ ಬಂದಿದ್ದೀವಿ. ಯಾರೂ ಇಲ್ಲ, ನಮ್ಮ ಕೋ ಸಿಸ್ಟರು ನಮ್ಮ ಬಾವಾರು ಬರ್ತಾ ಇದ್ದಾರೆ. ಸದ್ಯಕ್ಕೆ ನಾನು ನನ್ನ ಹಸ್ಬೆಂಡ್ ಇವಾಗ ಮನೆ ಕ್ಲೀನ್ ಮಾಡೋಕ್ಕೆ ಬಂದಿದ್ದೀವಿ. ಹುಟ್ಟೂರು ನಮ್ಮ ಅತ್ತೆ ಮಾವರು ಹುಟ್ಟೂರು ಇದೇ ಊರು. ಆದರೆ ಒಂದು ಅವರಿಗೆ ಜಾಬ್ ಆಗಿದ್ದಾಗ ಊಟಿನಲ್ಲಿದ್ದರು. ಆಮೇಲೆ ನಮ್ಮ ಅತ್ತೆ ಮಾವರ ಅಪ್ಪ ಅಮ್ಮ ಎಲ್ಲ ಇದೇ ಮನೆಯಲ್ಲಿ ಇದ್ದಿದ್ದು. ನೋಟ್ ಸಿಕ್ಕಿದೆ ನನಗೆ. ಇಯರ್ ಏನು ಕಾಣಿಸ್ತಾ ಇಲ್ಲ, ಎಷ್ಟು ವರ್ಷದ ಇದು ಅಂತ. Reserve Bank of India. ನಮ್ಮ ಮೈತ್ಲಿ ಅಕ್ಕಾರ ಎಂದಿರೋದು. ಲೈಟ್ ಇಲ್ಲ, ಕರೆಂಟ್ ಇಲ್ಲ ಅನಿಸುತ್ತೆ ನೋಡಿ. ಇದು ಮೈತ್ಲಿ ಅಕ್ಕಾರು ಎಂದಿರೋದು, ಇದು ವೈರಲ್ಲಿ ಅದು. ಮತ್ತು ಇದು ಬಂದರೆ ನಮ್ಮ ಮಾವರು ರಿಟೈರ್ಡ್ ಆಗಬೇಕಾದ್ರೆ ಅವ್ರಿಗೆ ಈ ಥರ ಗಿಫ್ಟ್ ಕೊಡಬೇಕಾದ್ರೆ ಫೋಟೋ ತೆಗ್ಸಿರೋದು ಹಳೇದು. ಇದು ನಮ್ಮ ಓರ್ಗಿತ್ತಿ, ನನ್ನ ಕೋ ಸಿಸ್ಟರ್ ಫೋಟೋ. ಇದು ನಮ್ಮ ಮಾವರು ಈಗ ಶಾಲು ಒದ್ದಿಸ್ಕೊಂಡಿದ್ದಾರಲ್ಲ ಅವರು, ಝೂಮ್ ಮಾಡು. ಇದು ನಮ್ಮ ಮಾವನವರು, ಇವಾಗಿಲ್ಲ ಅವರು. ಸರಿ, ಇಲ್ಲಿದ್ದಾರೆ ನೋಡಿ, ಇವರೇ ರಾಜ್ಕುಮಾರ್. ಹ್ಞೂ ಇದು ಮತ್ತು ರಾಜ್ಕುಮಾರ್. ಇದು ಇದು ಅಷ್ಟೇ. ನಮ್ಮ ಮಾವನವರು ರಿಟೈರ್ಡ್ ಆಗಬೇಕಾದ್ರೆ ಇದು ನಮ್ಮ ಮಾವನ, ಇದು ರಾಜ್ಕುಮಾರನೇ. ಇದು ನಮ್ಮ ಇಂದು ಅಕ್ಕ, ರಾಜ್ಕುಮಾರ್ ಅವ್ರ ಅಕ್ಕ ದೊಡ್ಡವರು. ಇವರು ಅವ್ರ ಅತ್ತೆ, ರಾಜ್ಕುಮಾರ್ ಅವರ ಅಣ್ಣ ಮತ್ತು ಅವ್ರ ಅತ್ತಿಗೆ, ಅಣ್ಣ ಅತ್ತಿಗೆ. ಅವರು ಇಲ್ಲಿ ತಾಜ್ ಮಹಲ್ಗೆ ಹೋದಾಗ ಫೋಟೋ ತೆಗ್ಸಿರೋದು. ಇದೆಲ್ಲ ಒಂದು ನಮ್ಮ ಮಾವನ ಕಾಲದಲ್ಲಿ ತೊಗೊಂಡಿರೋ ಟಿ ವಿಸ್ ಟಿ ವಿಗಳು. ಟಿ ವಿ ಇದು ಇನ್ನೂ ಓಡ್ತಾ ಇದೆ, ಇದು ಟಿ ವಿ ಇದೆ. ಅವರು ಒಂದು ವರ್ಷ ಒಂದೂವರೆ ವರ್ಷ ಆಯಿತು ಅನಿಸುತ್ತೆ ತೀರ್ಕೊಂಡು. ಅದಾದಮೇಲೆ ಇಲ್ಲಿ ಬಂದು
ಚಪ್ಪಲಿ ಆಗ್ಬಿಟ್ಟಿದಪ್ಪ.
ನನ್ನ ಕೋ ಸಿಸ್ಟರ್ ಮದುವೆಲಿ ಫೋಟೋ ಇದು. ನಮ್ಮ ಅತ್ತೆ, ನಮ್ಮ ಮಾವ, ನಮ್ಮ ಭಾವ, ನಮ್ಮ ಕೋ ಸಿಸ್ಟರ್ ಅವ್ರದ್ದು ಇದು. ಮತ್ತು ಈ ಕಡೆ ತೋರಿಸು. ಇದು ನನ್ನ ಮದುವೆಲಿ ತೆಗ್ಸಿರೋ ಫೋಟೋ. ನಮ್ಮ ಅತ್ತೆ, ನಮ್ಮ ಮಾವ, ನನ್ನ ಹಸ್ಬೆಂಡ್, ನಾನು, ನಮ್ಮ ಮದುವೆ ಫೋಟೋ ಇದು.
ನಾನೆಲ್ಲಿ?
ಮತ್ತು ಇದೊಂದು ಗಡಿಯಾರ ಇವಾಗ ತಂದಿರೋದು, ಇದೇನು ಹಳೇದಲ್ಲ, ಇವಾಗ ತಂದಿರೋದು. ನೆಕ್ಸ್ಟ್ ಹಳೇದು ಇನ್ನೂ ಎಷ್ಟೊಂದಿದೆ ತೋರ್ಸೋಕ್ಕೆ ಹಳೇ ಕಾಲ. ಈಗ ಸದ್ಯಕ್ಕೆ ಏನು ಹುಡ್ಕೋಕ್ಕಾಗಿಲ್ಲ, ಮನೆ ಕ್ಲೀನ್ ಮಾಡಬೇಕು, ಕೆಲಸ ಸ್ಟಾರ್ಟ್ ಮಾಡಬೇಕು. ತುಂಬ ಕೆಲಸ ಇದೆ ನೋಡಿ, ಎಷ್ಟೊಂದು ಧೂಳು ಧೂಳೆಲ್ಲ ಹೊಡೆಯೋದು, ಆಮೇಲೆ ಮನೆಯೆಲ್ಲ ಒರೆಸ್ಬೇಕು.
ಅಮಿಕೆ ಅಲ್ಲಿ ಅಲ್ಲಿ
ಬನ್ನಿ. ಮತ್ತು ಇದು ಒಳಕಲ್ಲು.
ಒಳಕಲ್ಲು ಖಾರ ರುಬ್ಬಕ್ಕೆ ಹಳೇದೇನೆ ಇದು, ತುಂಬ ನೂರು ವರ್ಷದ ಹಳೇದೇನೆ ಇದು. ಇದಂತೂ ಚೇಂಜ್ ಆಗಿದೆ, ಇದನ್ನು ಇಟ್ಬಿಡೋಣ. ಆಮೇಲೆ ಇದೊಂದು ಇಲ್ಲಿ ಒಂದು ಡೋರ್ ಇತ್ತಂತೆ, ಅದನ್ನು ಚೇಂಜ್ ಮಾಡಿ ಈ ಥರ ಸೆಲ್ಫ್ ಹಾಕ್ಸಿದ್ದಾರೆ. ಗಿಫ್ಟ್ ಐಟಮ್ಸು ಏನು ಪ್ರೈಸಸ್ ಬಂದಿದೆ ಅದನ್ನೆಲ್ಲ ಇಲ್ಲಿ ಜೋಡಿಸಿದ್ದಾರೆ. ಇದು ನಮ್ಮ ಮಾವನವ್ರಿಗೆ ರಿಟೈರ್ಡ್ ಆದಾಗ ಕೊಟ್ಟಿರೋದು ಐಟಮ್ ಏನೇನೋ ಇಟ್ಟಿದ್ದಾರೆ. ಅದು ಬಿಟ್ಟರೆ ಇಲ್ಲೊಂದು ಸ್ವಲ್ಪ ಫೋಟೋಸ್ ಅಷ್ಟೇ. ನಮ್ಮ ಭಾವ ಕೋ ಸಿಸ್ಟರ್, ಇಲ್ಲೊಂದು ಶ್ರೀಕೃಷ್ಣನ ಫೋಟೋ ಇದೆ, ಭಾವ ಕೋ ಸಿಸ್ಟರ್. ಕ್ಲೀನ್ ಮಾಡೋದೆಲ್ಲ ಇವಾಗ ನಾನು ವಿಡಿಯೋ ಮಾಡೋಕ್ಕೆ ಹೋಗಲ್ಲ, ಫಾಸ್ಟಾಗಿ ಇವಾಗ ಕ್ಲೀನ್ ಮಾಡಬೇಕು. ಇನ್ನು ಎರಡೇ ದಿನ ಇರೋದು ದೇವಸ್ಥಾನ ಓಪನಿಂಗ್ಗೆ. ಫಾಸ್ಟಾಗಿ ಈಗೆಲ್ಲ ಕ್ಲೀನ್ ಮಾಡಿ ಆಮೇಲೆ ಮತ್ತೆ ಸಿಗ್ತೀನಿ. ಟಾಟಾ. ಸ್ವಲ್ಪ ಇಲ್ಲೆಲ್ಲ ಧೂಳಿದೆ, ಫಸ್ಟ್ ಕ್ಲೀನ್ ಮಾಡಿಬಿಟ್ಟು ಮೇಲೆಲ್ಲ ಆಮೇಲೆ ಕಸ ಗುಡಿಸ್ಬಿಟ್ಟು ತೊಳಿಬೇಕು. ತೊಳೆಯೋದು ಒರೆಸೋದು ಗೊತ್ತಿಲ್ಲ. ನನ್ನ ಹಸ್ಬೆಂಡ್ ನೀರು ತರ್ತಾ ಇದ್ದಾರೆ. ಈಗ ಅಷ್ಟರಲ್ಲಿ ನಾನು ಅಡುಗೆ ಮನೆಯಲ್ಲೆಲ್ಲ ಫಸ್ಟ್ ಧೂಳು ಕ್ಲೀನ್ ಮಾಡಬೇಕು. ಕ್ಲೀನ್ ಮಾಡ್ಕೊಂಡು ಮತ್ತೆ ಸಿಗ್ತೀನಿ, ಬಾಯ್. ಆಲ್ರೆಡಿ ಎಷ್ಟು ಗಲೀಜಾಗಿದೆ ಅಂತ, ಮನೆ ಅಷ್ಟು ಗಲೀಜಾಗಿದೆ ನೋಡಿ. ಮತ್ತು ಈ ಕಾಲು ನೋಡಿ ಎಷ್ಟು ಗಲೀಜಿದೆ ಅಲ್ಲಿ ನೋಡಿ. ಒಂದೊಂದೇ ಇವಾಗ ಕ್ಲೀನ್ ಮಾಡ್ತಾ ಇದ್ದೀನಿ. ಫುಲ್ಲು ಕ್ಲೀನಿಂಗ್ ನಡೀತಾ ಇದೆ.
ಊಟ ಮಾಡ್ಬೇಕು ಮಾಡಮ್ಮ.
ನೋಡಿ ಮನೆ ಎಲ್ಲ ಇವಾಗ ಕ್ಲೀನ್ ಆಗಿದೆ ಆಲ್ಮೋಸ್ಟ್. ಪಾತ್ರೆ ಎಲ್ಲ ತೊಳೆದು ಇವಾಗ ಇಟ್ಟಿದ್ದೀವಿ. ಪಾತ್ರೆ ಎಲ್ಲ ತೊಳೆದಾಯಿತು, ಇಲ್ಲಿ ಇಟ್ಬಿಟ್ಟಿದ್ದೀವಿ. ಬಂದಿದ್ದ ದಿನ ಜೋಡಿಸ್ಕೊಳ್ಳೋಣ ಅಂತ. ಸೆಲ್ಫ್ ಎಲ್ಲ ಕ್ಲೀನ್ ಆಗಿದೆ ಇಲ್ಲಿ, ಸ್ಟವ್ ಪೂರ್ತಿ ಕ್ಲೀನ್ ಆಗಿದೆ ಈ ಕಡೆ. ಪಾತ್ರೆ ಜೋಡಿಸೋದು ಅಷ್ಟೇ. ಮನೆಯೆಲ್ಲ ಇಲ್ಲಿ ನೋಡಿ ಕಾಟ ಕ್ಲೀನ್ ಮಾಡಿದ್ದೀನಿ ಪೂರ್ತಿ.
ನಮ್ಮ ಮೌಲ್ಯ ಹೆಲ್ಪ್ ಮಾಡಿದ್ಲು ನೋಡಿ ಪಾಪ. ಹ್ಞೂ ಕೆಲಸ ಎಲ್ಲ ಮುಗೀತು, ಇವಾಗ ಹೊರಡ್ತಾ ಇದ್ದೀವಿ.
ನಾಳೆ ಬರ್ತಾ.
ಬಾಯ್ ಬಾಯ್.
ಹಾಯ್ ಬಾಯ್ ರಿತಿಕ್, ಬಾಯ್ ಮಾಡ.
ನಮ್ಮೂರಲ್ಲಿ ದೇವಸ್ಥಾನ opening ಇದೆ, ಅದಕ್ಕೋಸ್ಕರ ನಾನು ನನ್ನ ಹಸ್ಬೆಂಡು ಹಿಂದಿನ ದಿನವೇ ಬಂದು ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ನಮ್ಮ ಅಮ್ಮನ ಮನೆಗೆ ಹೋಗಿದ್ವಿ. ಮತ್ತು ಮಾರನೇ ಬೆಳಗ್ಗೆಗೆ ನನ್ನ ಕೋ ಸಿಸ್ಟರು ಮತ್ತು ಭಾವನವರು, ನಮ್ಮ ಅತ್ತೆ ಎಲ್ಲರೂ ಬಂದಿದ್ದಾರೆ. ನಾನು, ನನ್ನ ಹಸ್ಬೆಂಡು ಮತ್ತು ನನ್ನ ಮಕ್ಕಳೆಲ್ಲ ನಮ್ಮಮ್ಮನ ಮನೆಯಿಂದ ಬಂದ್ವಿ. ಎಲ್ಲ ಸಂಜೆಗೆ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ನನ್ನ ಗಂಡನ ಮನೇಲಿ. ತುಂಬ ದಿನ ನಾನು ಲಾಗ್ ಮಾಡಿಲ್ಲ, ನನ್ನ ಹಸ್ಬೆಂಡ್ ಮನೇಲಿ ಜಾಸ್ತಿ ನಾನು ಲಾಗೇ ಮಾಡಿಲ್ಲ. ಅದಕ್ಕೆ ಈ ಸಲ ಲಾಗ್ ಮಾಡೋಣ ಅಂತಲೇ ವೀಡಿಯೋ ಎಲ್ಲ ಕ್ಯಾಪ್ಚರ್ ಮಾಡಿದ್ದೆ. ಫೈನಲಿ ನನ್ನ ಹಸ್ಬೆಂಡ್ ಮನೇಲಿ ಯಾವ ರೀತಿ ವ್ಲಾಗ್ ಇರುತ್ತೆ ಅಂತ ನೀವು ನೋಡಿ. ಮತ್ತು ಮತ್ತೆ ಕೆಲಸ ಇದೆ, ಸ್ವಲ್ಪ ಅಡುಗೆ ಮಾಡೋದೆಲ್ಲ ಇದೆ. ಮಕ್ಕಳೆಲ್ಲ ಹಂಗೆ ಡ್ಯಾನ್ಸ್ ಮಾಡ್ತಾಯಿದ್ರಲ್ಲ, ಅವ್ರ ವೀಡಿಯೋ ಎಲ್ಲ ಕ್ಯಾಪ್ಚರ್ ಮಾಡಿದ್ದೀನಿ. ಹಾಯ್, ನೋಡಿ ಇವಾಗ ಎರಡು ಗಂಟೆ ಆಗಿದೆ. ಮಿಡ್ ನೈಟ್ ಎರಡು ಗಂಟೆಯಲ್ಲಿ ಒಬ್ಬಟ್ಟು ಬೇಯಿಸ್ತಾ ಇದ್ದೀವಿ. ನಾಳೆ ದೇವಸ್ಥಾನ opening ಇದೆ, ಬೆಳಗ್ಗೆ ಎಲ್ಲ ತುಂಬ ಕೆಲಸ ಇರುತ್ತೆ, ಅದಕ್ಕೆ ರಾತ್ರಿನೇ ಒಬ್ಬಟ್ಟು ವಡೆ ಎರಡೂ ಮಾಡ್ತಾ ಇದ್ದೀವಿ ನಾನು ಮತ್ತು ನನ್ನ ಕೋ ಸಿಸ್ಟರು. ಸೆಲ್ಫಿ ಮಾಡ್ಕೊ.
ಅಂಬಾರಿ ಊರಿನಲ್ಲಿ.
ನಮ್ಮ ಗಂಡನ ಮನೆಯಲ್ಲಿ ಒಬ್ಬಟ್ಟು ಬೇಯಿಸ್ತಾ ಇದ್ದೀವಿ.
ಹಾಯ್. ಗಂಡನ ಮನೆಯಲ್ಲಿ ಒಬ್ಬಿಟ್ಟಿನ ಊಟ.
ಊಟ, ಹೋಳಿಗೆ ಊಟ. ಎಲ್ಲ ಮಲ್ಕೊಂಡಿದ್ದಾರೆ ಮಕ್ಕಳು ಎಲ್ಲರೂ, ನಾವು ಮಾತ್ರ ಒಬ್ಬಟ್ಟು ಬೇಯಿಸ್ತಾ ಇದ್ದೀವಿ.
ರಮ್ಮಿ ಆಡ್ತಾವನೆ,
ಎರಡು ಗಂಟೆ ಆಗಿದೆ, ನೈಟ್ ಎರಡು ಗಂಟೆಯಲ್ಲಿ ಒಬ್ಬಟ್ಟು ಬೇಯಿಸ್ತಾ ಇದ್ದೀವಿ ನೋಡಿ.
ಮಾಡೋ ಕೆಲಸ ಇಲ್ಲ.
ಇಲ್ಲಿ ನೋಡಿ, ಗೇಮ್ ಆಡ್ತಿದ್ದಾರೆ ಕೆಲಸ ಇಲ್ದರು. ಎಲ್ಪಿಂಗ್ ಎಲ್ಪ್ ಎಲ್ಪ್ ಮಾಡಕ್ಕೆ ಬರಲ್ಲ ಅವ್ರಿಗೆ. ಅಲ್ಲೆಲ್ಲರೂ ಮಲಗಿದ್ದಾರೆ ನೋಡಿ, ಮಕ್ಕಳೆಲ್ಲ ಮಲಗಿದ್ದಾವೆ.
ಊರಿನಲ್ಲಿ ಅರಿವಿನ ಗೆಜ್ಜೆಗಳು, ಗಂಡು
Bye, stay tune.
Good night, sweet dreams.
ರಂಡಗಳು.
ನಾಳೆ ಬೆಳಗ್ಗೆನೇ ದೇವಸ್ಥಾನಕ್ಕೆ ಕಳಸ ತೊಗೊಂಡು ಹೋಗಬೇಕು, ಅದಕ್ಕೆ ಸ್ಯಾರಿ ಎಲ್ಲ ಹಾಕೋಬೇಕಲ್ಲ, ಲೇಟ್ ಆಗುತ್ತೆ ಅಂದ್ಬಿಟ್ಟು ನೈಟೇ ನಾವು ಒಬ್ಬಟ್ಟು ವಡೆ ಎಲ್ಲ ಮಾಡಿಟ್ಬಿಡ್ತಾ ಇದ್ದೀವಿ. ಮತ್ತು ಒಂದೇ ಡ್ರೆಸ್ಸಲ್ಲಿ ಇರೋದು ನೋಡಿಬಿಟ್ಟು ನೀವು ಒಂದೇ ದಿನದ್ದು ಲಾಗ್ ಅಂತ ಅನ್ಕೋಬೇಡಿ, ಯಾಕಂದರೆ ಅದು ವಾಶ್ ಮಾಡಿ ಮತ್ತೆ ಹಾಕ್ಕೊಂಡಿರೋದು ನಾನು ಡ್ರೆಸ್ನ. ಬಾಯ್ ಬಾಯ್, ಮುಗೀತು ಒಬ್ಬಟ್ಟು.
ಬಾಯ್ ಬಾಯ್ ಬಾಯ್.
ನಾನು ನನ್ನ ಕೋ ಸಿಸ್ಟರು ಬೇಗನೆ ಎದ್ದು ಕೆಲಸ ಎಲ್ಲ ಮುಗಿಸಿದ್ದೀವಿ. ಈಗ ಸ್ಯಾರಿ ಹಾಕ್ಕೊಂಡು ರೆಡಿ ಆಗಬೇಕು, ದೇವಸ್ಥಾನಕ್ಕೆ ಕಳಸ ತೊಗೊಂಡು ಹೋಗಬೇಕು. ದೇವಸ್ಥಾನನ ಯಾವ ರೀತಿ ಅಲಂಕಾರ ಮಾಡಿದ್ದಾರೆ ಅಂತ ತೋರಿಸ್ತೀನಿ. ದೇವಸ್ಥಾನದ ವ್ಲಾಗ್ನ ನಾನು ಸಪ್ರೇಟ್ ಮಾಡಿದ್ದೀನಿ, ಯಾಕಂದರೆ ವಿಡಿಯೋ ಲೆಂತಿ ಆಗುತ್ತೆ. ಸದ್ಯಕ್ಕೆ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ tata, bye, love you all.